ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರಘುನಂದನ್ ಗುರೂಜಿ. ಎಲ್ಲರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರೂ ಸಹ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಶೇರ್ ಅನ್ನ ಮಾಡಿ. ವೀಕ್ಷಕರೇ, ಏಪ್ರಿಲ್ 2025 ಈ ತಿಂಗಳಲ್ಲಿ ಮಕರ ರಾಶಿಯವರ ತಿಂಗಳ ಭವಿಷ್ಯ ಹೇಗಿದೆ ಎಂಬುದು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ವೀಕ್ಷಕರೇ, ಮಕರ ರಾಶಿಯವರಿಗೆ ಈ ತಿಂಗಳು ಅವರಿಗೆ ಆಗುವಂತಹ ಲಾಭಗಳೇನು, ಅವರಿಗೆ ಆಗುವಂತಹ ಕಷ್ಟಗಳೇನು, ಅವರ ಜೀವನ ಹೇಗಿರುತ್ತೆ, ಪ್ರತಿಯೊಂದು ವಿಚಾರದ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ. ಈ ವಿಡಿಯೋ ಮಕರ ರಾಶಿಯವರಿಗೆ ತುಂಬಾನೇ ಒಂದು ಹೆಲ್ಪ್ಫುಲ್ ಆಗಿರುವಂತಹ ಒಂದು ವಿಡಿಯೋ ಆಗಿದೆ. ಆ ಕಾರಣದಿಂದ ವಿಡಿಯೋ ಕೊನೆವರೆಗೂ ಸಹ ನೋಡಿ, ಯಾರು ಸಹ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ. ಮತ್ತೆ ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ಸರಿ ವೀಕ್ಷಕರೇ, ಇನ್ನು ತಡ ಮಾಡುವುದು ಬೇಡ, ವಿಡಿಯೋ ಶುರು ಮಾಡೋಣ. ಮಕರ ರಾಶಿ ಏಪ್ರಿಲ್ 2025 ತಿಂಗಳ ಭವಿಷ್ಯ. ಮಕರ ರಾಶಿಯವರು ಈ ತಿಂಗಳು ಸತತ ಪ್ರಯತ್ನ, ತಾಳ್ಮೆ ಮತ್ತು ನಿರ್ಧಾರಾತ್ಮಕತೆಯಿಂದ ಜಯ ಸಾಧಿಸುವ ಸಾಧ್ಯತೆ ಇದೆ. ಶನಿ ಮತ್ತು ಗುರುಗ್ರಹಗಳ ಪ್ರಭಾವದಿಂದ ಕೆಲವು ಕ್ಷೇತ್ರಗಳಲ್ಲಿ ಒತ್ತಡಗಳಿದ್ದರೂ ಉತ್ತಮ ಸಮಯ ನಿರ್ವಹಣೆ ಮತ್ತು ಸ್ಮಾರ್ಟ್ ನಿರ್ಧಾರಗಳ ಮೂಲಕ ನೀವು ಮುಂದುವರಿಯಬಹುದು. ವೃತ್ತಿ, ಹಣಕಾಸು, ಆರೋಗ್ಯ, ಕುಟುಂಬ, ಆಧ್ಯಾತ್ಮಿಕ ಜೀವನದ ಪೂರ್ತಿಯಾಗಿ ಈ ತಿಂಗಳ ವಿವರವಾದ ಭವಿಷ್ಯ ಇಲ್ಲಿದೆ. ಈ ತಿಂಗಳು ಮಕರ ರಾಶಿಯವರ ಪಾಲಿಗೆ ಮಿಶ್ರಫಲದ ಸಮಯ. ಶನಿಯ ಸ್ಥಿತಿ ನಿಮಗೆ ಶ್ರಮ ಹೆಚ್ಚಿಸುವ ಕಾಲವನ್ನು ತರುತ್ತದೆ, ಆದರೆ ಅದರ ಫಲ ನಿಮಗೆ ದೀರ್ಘಾವಧಿಯಲ್ಲಿ ಲಾಭವನ್ನು ನೀಡಬಹುದು. ಗುರುಗ್ರಹವು ನಿಮ್ಮ ಧನಸ್ಥಾನದಲ್ಲಿ ಪೋಷಕ ಸ್ಥಿತಿಯಲ್ಲಿರುವ ಕಾರಣ ಆರ್ಥಿಕವಾಗಿ ಚೇತರಿಕೆ ಕಾಣುವ ಸಾಧ್ಯತೆ ಇದೆ. ಈ ಸಮಯದಲ್ಲಿ ಹೊಸ ಅವಕಾಶಗಳತ್ತ ಗಮನ ಹರಿಸಬೇಕು, ಆದರೆ ಭಯದಿಂದ ಹಿಂದೆ ಸರಿಯಬಾರದು. ಯಾವುದೇ ಹೊಸ ಕಾರ್ಯವನ್ನು ಪ್ರಾರಂಭಿಸುವ ಮೊದಲು ಸೂಕ್ತ ಯೋಜನೆ ಮಾಡುವುದು ಅಗತ್ಯ. ಸಮರ್ಥ ನಿರ್ಧಾರಗಳು ಯಶಸ್ಸಿಗೆ ಕೊಂಡಿಯಾಗಬಹುದು. ಜೀವನದಲ್ಲಿ ಪ್ರಮುಖ ಬದಲಾವಣೆಗಳ ಸಮಯ. ಕುಟುಂಬ ಮತ್ತು ವೃತ್ತಿ ಜೀವನದಲ್ಲಿ ಸಮತೋಲನ ಇರಿಸಿಕೊಳ್ಳುವುದು ಅತ್ಯವಶ್ಯಕ. ಇನ್ನು ವೀಕ್ಷಕರೇ, ನಿಮ್ಮ ಕೆಲಸದ ವಿಚಾರಕ್ಕೆ ಬಂದರೆ ಈ ತಿಂಗಳು ವೃತ್ತಿ ಜೀವನದಲ್ಲಿ ಅನೇಕ ಬದಲಾವಣೆಗಳು ಸಂಭವಿಸಬಹುದು. ಶನಿಯ ಪ್ರಭಾವದಿಂದ ಕೆಲವೊಂದು ಜಟಿಲತೆಗಳು ಎದುರಾಗಬಹುದು, ಆದರೆ ನಿಮ್ಮ ಶ್ರಮ ಮತ್ತು ತಾಳ್ಮೆ ನಿಮಗೆ ಲಾಭ ತರುತ್ತವೆ. ಉದ್ಯೋಗದಲ್ಲಿರುವವರು ಹೊಸ ಜವಾಬ್ದಾರಿಗಳನ್ನು ಹೊಂದಲಿದ್ದಾರೆ. ವೃತ್ತಿ ಜೀವನದಲ್ಲಿ ಮುನ್ನಡೆ, ಮೇಲಧಿಕಾರಿಗಳಿಂದ ಒತ್ತಡ ಹೆಚ್ಚಾಗಬಹುದು, ಆದರೆ ನಿಮ್ಮ ಶ್ರಮಕ್ಕೆ ಸೂಕ್ತ ಪುರಸ್ಕಾರ ದೊರೆಯಬಹುದು. ಹೊಸ ಉದ್ಯೋಗ ಬದಲಾವಣೆ. ಹೊಸ ಉದ್ಯೋಗ ಹುಡುಕುತ್ತಿರುವವರಿಗೆ ಉತ್ತಮ ಅವಕಾಶಗಳು ಬರಬಹುದು. ಈ ತಿಂಗಳು ಮುಖ್ಯವಾಗಿ ಶಿಕ್ಷಣ, ಆಡಳಿತ, ತಾಂತ್ರಿಕ ಮತ್ತು ಹಣಕಾಸು ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುವವರಿಗೆ ಉತ್ತಮ ಅವಕಾಶಗಳಿವೆ. ಸೂಕ್ತ ಬದಲಾವಣೆಗಳಿಗೆ ತಯಾರಾಗುವುದು, ಹಳೆ ಉದ್ದೇಶಗಳನ್ನು ಬಿಟ್ಟು ಹೊಸ ಗುರಿಗಳನ್ನು ಹೊಂದಲು ಇದು ಸೂಕ್ತ ಸಮಯ. ವ್ಯಾಪಾರಸ್ಥರಿಗೆ, ವ್ಯಾಪಾರಸ್ಥರು ಹೊಸ ಯೋಜನೆಗಳನ್ನು ಪ್ರಾರಂಭಿಸುವ ಮುನ್ನ ಸೂಕ್ತ ಪರಿಶೀಲನೆ ಮಾಡಬೇಕು. ಈ ತಿಂಗಳು ಹೂಡಿಕೆಗಳ ಬಗ್ಗೆ ಹೆಚ್ಚು ಎಚ್ಚರಿಕೆ ವಹಿಸುವುದು ಉತ್ತಮ. ಸಹೋದ್ಯೋಗಿಗಳ ಜೊತೆ ಸಹಕಾರ.
ಸಹೋದ್ಯೋಗಿಗಳ ಸಹಾಯ ಮತ್ತು ಪ್ರೇರಣೆ ನಿಮ್ಮ ಯಶಸ್ಸಿಗೆ ಸಹಾಯ ಮಾಡಬಹುದು. ಯೋಗಕ್ಷೇಮ ಮತ್ತು ಆತ್ಮವಿಶ್ವಾಸ: ಒತ್ತಡದ ಸಂದರ್ಭಗಳಲ್ಲಿ ಆತ್ಮವಿಶ್ವಾಸ ಮತ್ತು ಸಮರ್ಥ ನಿರ್ಧಾರಗಳು ಅಗತ್ಯ. ಮಿಶ್ರ ಫಲಿತಾಂಶದ ಸಮಯ, ಹೆಚ್ಚು ಪರಿಶ್ರಮ ನೀಡಬೇಕು. ನಿರ್ಧಾರಗಳನ್ನು ತೂಕಮಾಪನೆ ಮಾಡಿ ತೆಗೆದುಕೊಳ್ಳಿ. ಹಿರಿಯ ಅಧಿಕಾರಿಗಳ ಸಹಾಯ ಪಡೆಯುವುದು ಉತ್ತಮ. ಮತ್ತೆ ವೀಕ್ಷಕರೇ, ನಿಮ್ಮ ಹಣಕಾಸಿನ ವಿಚಾರಕ್ಕೆ ಬಂದರೆ ಈ ತಿಂಗಳು ಧನಯೋಗದ ಪ್ರಭಾವ, ಗುರುನ ಕೃಪೆಯಿಂದ ಆರ್ಥಿಕ ಪ್ರಗತಿ ನಡೆಯಬಹುದು. ಆದರೆ ಶನಿಯ ಪ್ರಭಾವದಿಂದ ಹಣದ ನಿರ್ವಹಣೆಯಲ್ಲಿ ಜಾಗರೂಕತೆ ಅಗತ್ಯ. ಉತ್ಪಾದನಾತ್ಮಕ ಹೂಡಿಕೆ: ಹೂಡಿಕೆ ಮಾಡುವ ಮೊದಲು ಪೂರ್ಣ ಪರಿಶೀಲನೆ ಅಗತ್ಯ. ಅಪೇಕ್ಷಣೀಯ ಖರ್ಚುಗಳು: ಕುಟುಂಬ ಅಥವಾ ಆರೋಗ್ಯ ಸಂಬಂಧಿತ ಅನಿವಾರ್ಯ ವೆಚ್ಚಗಳ ಸಾಧ್ಯತೆ ಇದೆ. ಆಸ್ತಿ ವ್ಯವಹಾರಗಳು: ಈ ತಿಂಗಳು ಆಸ್ತಿ ಖರೀದಿ ಅಥವಾ ಮಾರಾಟ ಮಾಡುವವರು ಮುಂಚಿನ ಆರ್ಥಿಕ ನಿಯೋಜನೆಯನ್ನು ಚೆನ್ನಾಗಿ ಪರಿಶೀಲಿಸಬೇಕು. ನಯವಂಚನೆ ಮತ್ತು ಸಾಲ: ಯಾರಿಗಾದರೂ ಸಾಲ ನೀಡುವುದನ್ನು ನಿವಾರಿಸಿಕೊಳ್ಳುವುದು ಉತ್ತಮ. ಆರ್ಥಿಕ ನಿರ್ಧಾರಗಳನ್ನು ಎಚ್ಚರಿಕೆಯಿಂದ ತೆಗೆದುಕೊಳ್ಳಿ. ಹೂಡಿಕೆ ಮಾಡುವ ಮುನ್ನ ಸಮಗ್ರ ಪರಿಶೀಲನೆ ಮಾಡಿ. ಅನಗತ್ಯ ಖರ್ಚುಗಳನ್ನು ನಿಯಂತ್ರಿಸಿ. ಇನ್ನು ವೀಕ್ಷಕರೇ, ನಿಮ್ಮ ಆರೋಗ್ಯದ ವಿಚಾರಕ್ಕೆ ಬಂದರೆ ಈ ತಿಂಗಳು ಆರೋಗ್ಯದ ಮೇಲೆ ಹೆಚ್ಚಿನ ಗಮನ ಹರಿಸಲು ತಾವು ಯತ್ನಿಸಬೇಕು. ಶನಿ ಮತ್ತು ರಾಹು ಗ್ರಹಗಳ ಪ್ರಭಾವದಿಂದ ನಿದ್ರೆ ಕೊರತೆ, ಹೊಟ್ಟೆ ಸಂಬಂಧಿತ ತೊಂದರೆಗಳು ಅಥವಾ ಮಾನಸಿಕ ಒತ್ತಡ ಉಂಟಾಗಬಹುದು. ಯೋಗ ಮತ್ತು ವ್ಯಾಯಾಮ: ಶನಿವಾರದಂದು ಯೋಗ ಮತ್ತು ಪ್ರಾಣಾಯಾಮ ಮಾಡುವುದರಿಂದ ಶನಿಯ ಅಸ್ಥಿರ ಪರಿಣಾಮ ಕಡಿಮೆಯಾಗಬಹುದು. ಅಜೀರ್ಣ, ಹೊಟ್ಟೆ ನೋವು ಮತ್ತು ಜೀರ್ಣಕ್ರಿಯೆ ಸಮಸ್ಯೆಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ನೀರನ್ನು ಹೆಚ್ಚು ಕುಡಿಯಿರಿ. ಆಹಾರ ನಿಯಮ, ಡಿಸಿಪ್ಲಿನ್: ಆರೋಗ್ಯಕರ ಆಹಾರ ಪದ್ಧತಿ ಅನುಸರಿಸುವುದು ಉತ್ತಮ. ಆರೋಗ್ಯ ತಪಾಸಣೆ: ನಿಯಮಿತ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳಿ. ಮಾನಸಿಕ ಆರಾಮ: ಒತ್ತಡ ನಿವಾರಣೆಗೆ ಧ್ಯಾನ, ಶಾಂತ ಸಂಗೀತ ಅಥವಾ ಪ್ರಕೃತಿಯ ಒಡನಾಟ ಲಾಭಕಾರಿ. ನಿಯಮಿತ ನಿದ್ರೆ, ಉತ್ತಮ ಆಹಾರ, ವ್ಯಾಯಾಮ ಕಡ್ಡಾಯ. ಬದುಕಿನ ಒತ್ತಡವನ್ನು ಸಮರ್ಥವಾಗಿ ನಿರ್ವಹಿಸಿ. ಇನ್ನು ವೀಕ್ಷಕರೇ, ನಿಮ್ಮ ಕುಟುಂಬ ಮತ್ತು ನಿಮ್ಮ ಸಂಬಂಧದ ವಿಚಾರಕ್ಕೆ ಬಂದು ಈ ತಿಂಗಳು ವಚನದೀಪ್ತಿಯಲ್ಲಿ ಎಚ್ಚರಿಕೆ, ಮಾತಿನಲ್ಲಿನ ನಿಯಂತ್ರಣ ಅಗತ್ಯ. ಕುಟುಂಬ ಸದಸ್ಯರೊಂದಿಗೆ ಸಮಾಲೋಚನೆಯಿಂದ ಮುನ್ನಡೆದುಕೊಳ್ಳಿ. ಪತ್ನಿ ಪತ್ನಿಯೊಂದಿಗೆ ಸಂಬಂಧ ಸುಧಾರಣೆ: ಸಂವಹನದ ಕೊರತೆ ದಾಂಪತ್ಯ ಜೀವನದಲ್ಲಿ ತೊಂದರೆ ಉಂಟು ಮಾಡಬಹುದು. ಮಕ್ಕಳ ಸಾಧನೆ: ಮಕ್ಕಳು ಶಿಕ್ಷಣ ಮತ್ತು ಬೌದ್ಧಿಕ ಬೆಳವಣಿಗೆಯಲ್ಲಿ ಉತ್ತಮ ಪ್ರಗತಿ ತರುತ್ತಾರೆ. ಮನೆಯೊಳಗಿನ ಶಾಂತಿ: ಮನೆಯಲ್ಲಿ ಭಿನ್ನಾಭಿಪ್ರಾಯಗಳು ಬರುತ್ತದೆ. ಸಮಜಾಯಿಷಿ ವಹಿಸಿ. ಕುಟುಂಬದ ಒಡನಾಟವಲ್ಲಿಯೇ ಶ್ರೇಷ್ಠ ಶಾಂತಿ. ಸಹಜ ನಿರ್ವಹಣೆಯಿಂದ ಉತ್ತಮ ಸಂಬಂಧಗಳು. ವೀಕ್ಷಕರೇ, ನೀವು ಶನಿವಾರದ ಪೂಜೆ: ಶನಿಗೆ ತೆಂಗಿನಕಾಯಿ ಮತ್ತು ಎಳ್ಳು ಬೆಲ್ಲದ ಹವನ ಮಾಡುವುದು ಶನಿಯ ಶಾಂತಿ ತರುತ್ತದೆ. ಗುರುವಿನ ಆಶೀರ್ವಾದ, ಹಿರಿಯರ ಆಶೀರ್ವಾದ ಪಡೆಯುವುದು ಉತ್ತಮ.
ಆಧ್ಯಾತ್ಮಿಕ ಪಾಠಗಳು: ಭಗವದ್ಗೀತಾ ಅಥವಾ ರಾಮಾಯಣದ ಪಾಠದಿಂದ ಮನಸ್ಸಿಗೆ ಶಾಂತಿ ದೊರೆಯಬಹುದು. ಆಧ್ಯಾತ್ಮಿಕ ಚಟುವಟಿಕೆಗಳಿಂದ ಒತ್ತಡ ಕಡಿಮೆಯಾಗುವುದು. ಹನುಮಾನ್ ಚಾಲೀಸಾ ಪಠಣ ಶ್ರೇಷ್ಠ ಫಲ ನೀಡಬಹುದು. ವೀಕ್ಷಕರೇ, ಈ ತಿಂಗಳ ನಿಮ್ಮ ಶುಭ ದಿನಗಳು 3, 10, 17, 25. ಈ ದಿನಗಳಲ್ಲಿ ಹೊಸ ಯೋಜನೆಗಳು, ಹೂಡಿಕೆ, ಉದ್ಯೋಗ ಮತ್ತು ಕುಟುಂಬದ ಮಹತ್ವದ ನಿರ್ಧಾರಗಳು ಹೆಚ್ಚು ಅನುಕೂಲಕರವಾಗಬಹುದು. ವಿಶೇಷವಾಗಿ 10 ಮತ್ತು 17ನೇ ತಾರೀಕು ವೃತ್ತಿ ಮತ್ತು ಆರ್ಥಿಕ ಪ್ರಗತಿಗೆ ಉತ್ತಮ. ಈ ತಿಂಗಳ ನಿಮ್ಮ ಅಶುಭ ದಿನಗಳು 5, 12, 21. ಈ ದಿನಗಳಲ್ಲಿ ಶಾಂತತೆಯಿಂದ ನಿರ್ಧಾರ ತೆಗೆದುಕೊಳ್ಳುವುದು ಸೂಕ್ತ. ಆರ್ಥಿಕ ವ್ಯವಹಾರಗಳಲ್ಲಿ ಎಚ್ಚರಿಕೆ ವಹಿಸುವುದು ಉತ್ತಮ. ವೀಕ್ಷಕರೇ, ಈ ತಿಂಗಳ ನಿಮ್ಮ ಗ್ರಹಗತಿಗಳ ಬಗ್ಗೆ ನೋಡಿದರೆ ಶನಿ ಮೂರನೇ ಭಾವದಲ್ಲಿ ಇರುವುದರಿಂದ ಸಾಹಸ, ಪ್ರಯತ್ನ ಮತ್ತು ಸ್ನೇಹಿತರ ಸಹಾಯ ದೊರೆಯಲಿದೆ. ಈ ಪ್ಲೇಸ್ಮೆಂಟ್ ನೀವು ಶ್ರಮಪಟ್ಟರೆ ಉತ್ತಮ ಫಲಿತಾಂಶಗಳನ್ನು ಪಡೆಯಬಹುದು. ಆದರೆ ಸಂವಹನದಲ್ಲಿ ಒತ್ತಡ ಹೆಚ್ಚಾಗಬಹುದು. ಗುರು ನಾಲ್ಕನೇ ಭಾವದಲ್ಲಿ ಇರುವುದರಿಂದ ಕುಟುಂಬ ಮತ್ತು ಆಸ್ತಿ ವಿಷಯದಲ್ಲಿ ಒಳ್ಳೆಯ ಬೆಳವಣಿಗೆ ಸಾಧ್ಯ. ಹೊಸ ಮನೆ ಖರೀದಿ ಅಥವಾ ದೀರ್ಘಕಾಲಿಕ ಹೂಡಿಕೆಗಾಗಿ ಸೂಕ್ತ ಕಾಲ. ಮಂಗಳ: ಮಕರ ರಾಶಿಯೊಳಗಿನ ಮಂಗಳ ನಿಮ್ಮ ಆತ್ಮವಿಶ್ವಾಸ, ದೃಢತೆ ಮತ್ತು ತೀಕ್ಷ್ಣ ಬುದ್ಧಿಯನ್ನು ಹೆಚ್ಚಿಸಲಿದೆ. ಆದರೆ ಕ್ರೋಧ ಮತ್ತು ಅಹಂಕಾರ ನಿಯಂತ್ರಣ ಅಗತ್ಯ. ಚಂದ್ರ ಸಪ್ತಮ ಭಾವದಲ್ಲಿ ಇರುವುದರಿಂದ ದಾಂಪತ್ಯ ಜೀವನ ಮತ್ತು ವ್ಯವಹಾರಿಕ ಸಹಯೋಗದಲ್ಲಿ ಚಿಂತೆಗಳು ಹೆಚ್ಚಾಗಬಹುದು. ಸಂಗಾತಿಯೊಂದಿಗೆ ಸಹನಶೀಲವಾಗಿ ನಡೆದುಕೊಳ್ಳುವುದು ಒಳಿತು. ರಾಹುಕೇತು: ರಾಹು ಮೂರನೇ ಭಾವದಲ್ಲಿ ಇರುವುದರಿಂದ ನಿಮ್ಮ ಪ್ರಯತ್ನಗಳಿಗೆ ಯಶಸ್ಸು ದೊರೆಯಬಹುದು. ಆದರೆ ಕೌಟುಂಬಿಕ ಸಂಬಂಧಗಳಲ್ಲಿ ಒತ್ತಡವಿರಬಹುದು. ಕೇತು ಒಂಬತ್ತನೇ ಭಾವದಲ್ಲಿ ಇರುವುದರಿಂದ ಆಧ್ಯಾತ್ಮಿಕ ಚಿಂತೆ ಹೆಚ್ಚಾಗಬಹುದು. ದೂರ ಪ್ರಯಾಣ ಅಥವಾ ಗುರುಗಳ ಅನುಗ್ರಹದಿಂದ ಲಾಭ. ಈ ತಿಂಗಳು ಆರ್ಥಿಕ, ವೃತ್ತಿ, ಕುಟುಂಬ ಮತ್ತು ಸಂಬಂಧಗಳಲ್ಲಿ ಹೊಸ ಪ್ರಗತಿಗೆ ಅವಕಾಶ ನೀಡಬಹುದು. ತಾಳ್ಮೆಯಿಂದ ನಿರ್ಧಾರ ತೆಗೆದುಕೊಂಡರೆ ಯಶಸ್ಸು ನಿಶ್ಚಿತ. ವೀಕ್ಷಕರೇ, ನೀವು ಈ ತಿಂಗಳು ಒತ್ತಡ ಮತ್ತು ಶ್ರಮ ಹೆಚ್ಚಾದರೂ ಯಶಸ್ಸು ನಿಮ್ಮ ತಾಳ್ಮೆ, ದೃಢ ಮನೋಭಾವ ಮತ್ತು ಶ್ರಮಕ್ಕೆ ಲಭಿಸುತ್ತದೆ. ಹಣಕಾಸಿನಲ್ಲಿ ಎಚ್ಚರಿಕೆ, ಆರೋಗ್ಯದಲ್ಲಿ ತಾಳ್ಮೆ ಮತ್ತು ಸಂಬಂಧಗಳಲ್ಲಿ ಶಾಂತಿ ಇರಿಸಿಕೊಂಡರೆ ಉತ್ತಮ ಫಲಿತಾಂಶಗಳಿವೆ.
ವೀಕ್ಷಕರೇ, ಈ ರೀತಿಯಾಗಿ ಮಕರ ರಾಶಿಯವರ ತಿಂಗಳ ಭವಿಷ್ಯ ಎಂಬುದು ಇದೆ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಪ್ರತಿಯೊಬ್ಬರಿಗೂ ಸಹ ತುಂಬಾನೇ ಧನ್ಯವಾದಗಳು. ಇನ್ನೂ ನಿಮ್ಮ ಜೀವನದಲ್ಲಿ ಬೇರೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಇತ್ತು ಅಂದರೆ ಈ ಕೆಳಗೆ ಕಾಣಿಸ್ತಾ ಇರುವಂತಹ ನಂಬರಿಗೆ ಕರೆ ಮಾಡಿ. ಪ್ರತಿಯೊಂದು ಸಮಸ್ಯೆಗೂ ನಾನು ನಿಮಗೆ ಪರಿಹಾರಗಳನ್ನು ತಿಳಿಸಿಕೊಡ್ತೇನಂತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕನ್ನು ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರವಾಗಿ ತಿಳಿಸಿಕೊಡಿ. ಎಲ್ರಿಗೂ ಸಹ ಈ ತಿಂಗಳು ಒಳ್ಳೆಯದಾಗಲಿ.